Welcome to the class ಮಕ್ಕಳೇ. ಮುಂದಿನ ಪ್ರಶ್ನೆ ನೋಡಿ. ನಾಲ್ಕು ಆರು ಎಂಟು ಇವುಗಳಿಂದ ಭಾಗಿಸಲ್ಪಡುವ ಮೂರನ್ನು ಶೇಷವಾಗಿ ಕೊಡಬಲ್ಲ ಅತಿ ಚಿಕ್ಕ ಸಂಖ್ಯೆ ಯಾವುದು? ಅಂದ್ರೆ ನಾಲ್ಕು ಆರು ಎಂಟು ಒಂದು ಸಂಖ್ಯೆ ಇದೆ ಅಂತೆ, ಅದು ನಾಲ್ಕು ಆರು ಎಂಟು ಇವುಗಳಿಂದ ಭಾಗಿಸಲ್ಪಟ್ಟು ಮೂರನ್ನ ಶೇಷ ಕೊಡ್ತದಂತೆ. ಅದು ಯಾವ ಸಂಖ್ಯೆ ಅಂತ ಕೇಳ್ತಿದ್ದಾರೆ. ಸಿ, ಮೊಟ್ಟ ಮೊದಲನೇ ಸ್ಟೆಪ್ ಏನು ಅಂತಂದ್ರೆ ಯಾವ ಸಂಖ್ಯೆಗಳಿಂದ ಭಾಗಿಸಲ್ಪಡುವ ಅಂತ ಹೇಳ್ತಾ ಇದ್ದಾರೆ. ನಾಲ್ಕು ಆರು ಎಂಟು ಇವುಗಳ ಲಸವನ್ನ ಕಂಡುಹಿಡಿಬೇಕು ಮಕ್ಕಳೇ. ಓಕೆ, ನಾಲ್ಕು ಆರು ಎಂಟು. ಓಕೆ, ಇವುಗಳ ಲಸ ಏನಾಗ್ತದೆ ಅಂದ್ರೆ ನೋಡಿ, ಇವುಗಳ ಸಾಮಾನ್ಯ ಭಾಜಕ ಎರಡು, ಎರಡು ಎರಡಲ್ಲೇ ನಾಲ್ಕು, ಎರಡು ಮೂರಲ್ಲೇ ಆರು, ಎರಡು ನಾಲ್ಕಲ್ಲಿ ಎಂಟು. ಓಕೆ, ಮತ್ತೆ ಎರಡು ಒಂದ್ಲೆ ಎರಡು, ಎರಡು ಎರಡಲೆ ನಾಲ್ಕು. ಓಕೆ, ಈ ಮೂರು ಎರಡು ಅವಿಭಾಜ್ಯ ಸಂಖ್ಯೆಗಳು, ಹೀಗಾಗಿ ಅವುಗಳ ಲಸ ಮೂರು ಗುಣಿಲೆ ಎರಡು. ಈ ನಾಲ್ಕು ಆರು ಎಂಟರ ಲಸ ಏನಾಗ್ತದೆ ಅಂತಂದ್ರೆ ಎರಡು ಎರಡಲೆ ನಾಲ್ಕು, ನಾಲ್ಕು ಮೂರ್ಲೆ ಹನ್ನೆರಡು, ಹನ್ನೆರಡು ಎರಡಲೆ ಇಪ್ಪತ್ನಾಲ್ಕು. ಇದೇ ಆನ್ಸರ್ ಹಾಕಬೇಡಿ ಮಕ್ಕಳೇ. ಓಕೆ, ಈ ಇಪ್ಪತ್ನಾಲ್ಕು ಏನಿದೆ ನಾಲ್ಕರಿಂದನೂ ಪೂರ್ಣವಾಗಿ ಭಾಗ ಆಗುತ್ತೆ, ಆರರಿಂದನೂ ಪೂರ್ಣವಾಗಿ ಭಾಗ ಆಗುತ್ತೆ, ಎಂಟರಿಂದನೂ ಪೂರ್ಣವಾಗಿ ಭಾಗ ಆಗುತ್ತೆ. ಆದ್ರೆ ಅವ್ರು ಏನ್ ಹೇಳ್ತಿದ್ದಾರೆ, ಒಂದ್ ಸಂಖ್ಯೆ ಬೇಕು, ಅದನ್ನ ಈ ನಾಲ್ಕು ಆರು ಎಂಟರಿಂದ ಭಾಗಿಸಿದಾಗ ಮೂರು ಶೇಷ ಕೊಡ್ಬೇಕಂತ. ಓಕೆ, ಹೀಗಾಗಿ ಆ ಬೇಕಾಗಿರುವ ಸಂಖ್ಯೆಯನ್ನ ಹೆಂಗ್ ಕಂಡುಹಿಡಿಬೇಕು ಅಂತಂದ್ರೆ ಲಸಾವನ್ನ ಲಸಾಕ್ಕೆ ಆ ಶೇಷ ಕೊಡುವ ಸಂಖ್ಯೆಯನ್ನ ಕೂಡಿಸ್ಬೇಕು ಮಕ್ಕಳೇ. ಓಕೆ, ಲಸ ಎಷ್ಟಿತ್ತು? ಇಪ್ಪತ್ನಾಲ್ಕು. ಈಗ ಶೇಷ ಎಷ್ಟು ಬರಬೇಕು ಅಂತ ಹೇಳ್ತಿದ್ದಾರೆ ಅವರು? ಮೂರು. ಅದನ್ನ ಲಸಾಕ್ಕೆ ಕೂಡಿಸಿ, ಇಪ್ಪತ್ನಾಲ್ಕು ಪ್ಲಸ್ ಮೂರು ಇಪ್ಪತ್ತೇಳು. ಆ ಸಂಖ್ಯೆ ಇಪ್ಪತ್ತೇಳು. ಅಂದ್ರೆ ಈ ಇಪ್ಪತ್ತೇಳಕ್ಕೆ ನೀವು ನಾಲ್ಕರಿಂದ ಭಾಗಿಸಿದಾಗ ಮೂರು ಶೇಷ ಕೊಡುತ್ತೆ, ಈ ಇಪ್ಪತ್ತೇಳಕ್ಕೆ ಆರರಿಂದ ಭಾಗಿಸಿದಾಗ ಮೂರು ಶೇಷ ಕೊಡುತ್ತೆ, ಈ ಇಪ್ಪತ್ತೇಳಕ್ಕೆ ನೀವು ಎಂಟರಿಂದ ಭಾಗಿಸಿದಾಗ ಮೂರು ಶೇಷ ಕೊಡುತ್ತೆ. ಓಕೆ, ಈ ರೀತಿ ಪ್ರಶ್ನೆ ಬಂದಾಗ ಈ ರೀತಿಯಾಗಿ ಬಿಡಿಸ್ಬೇಕು ಮಕ್ಕಳೇ. ಹೀಗಾಗಿ ನಾಲ್ಕು ಆರು ಎಂಟು ಇವುಗಳಿಂದ ಭಾಗಿಸಲ್ಪಟ್ಟು ಮೂರನ್ನು ಶೇಷವಾಗಿ ಕೊಡಬಲ್ಲಂತಹ ಅತಿ ಚಿಕ್ಕ ಸಂಖ್ಯೆ ಯಾವುದಂದ್ರೆ ಅದು ಇಪ್ಪತ್ತೇಳು. ಯಾವ ಆಪ್ಷನ್ ಅಲ್ಲಿ ಇದೆ? ಆಪ್ಷನ್ ಬಿ ಸರಿಯಾದಂತಹ ಉತ್ತರ ಆಗಿದೆ ಮಕ್ಕಳೇ. ಓಕೆ, ಅರ್ಥ ಆಗಿದೆಯಲ್ಲ?